ತಿಕ್ಕೊಂಡಿ, ಏ ತಿಕ್ಕೊಂಡಿ.
ಯಾರು? ಓ ಪಾಪಣ್ಣ, ಹ್ಯಾಪಿ ಯುಗಾದಿ.
ಯುಗಾದಿ ಅಲ್ಲ, ಸಂಕ್ರಾಂತಿ.
Same to you.
ಏ ತಿಕ್ಕೊಂಡಿ.
ಹಾ.
ಬಾಟ್ಲಿ ಇದೆಯಾ?
ನಾನು ಪಾರ್ಟ್ನರ್ ಯಾರು ಇಲ್ಲ ಅಂತ ಸುಮ್ಮನೆ ಕೂತಿದ್ದೆ. ಆ ದೇವ್ರೇ ನಿಂಗೆ ಕಳ್ಸ ನೋಡು. ಬಾ ಹೊಡಿಯೋಣ.
ಏಯ್, ಹೊರಗೆ.
ಥೂ, ಒಳಗಡೆ ನನ್ನ ರೂಮ್ದಾಗ.
ಬೇಡ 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 ಬೇಡ, ಒಳಗೆಲ್ಲ ಸರಿಯಾಗೋದಿಲ್ಲ, ಏನಿದ್ರು ಹೊರಗೆ.
ನಡಿ, ಹಿಡಿ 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 ಹಿಡಿ. ಹಗರ ಒಂದೊಂದು ಡ್ರಾಪ್ ಇಂಪಾರ್ಟೆಂಟ್ ಅದ್ರಾಗ.
ಹ್ಞೂ ಹ್ಞೂ ನೀ ಬಾ.
ನಡಿ, ಗ್ಲಾಸ್ ತರ್ತೀನಿ.
ಸಿ, ಗ್ಲಾಸ್ ಬೇಡ.
ಗ್ಲಾಸ್ ಬೇಡ? ಹೇ, ಹಂಗೆ ಸರಿ ಆಗಂಗಿಲ್ಲ ಅದು. ಗ್ಲಾಸ್ ತರ್ತೀನಿ.
ಬೇಡ ಮಾರ್ರೆ.
ಚುಪ್, ನಾ ತರ್ತೀನಿ.
ಕೇಳಿದ್ದೆ ಅರ್ಥ ಆಗೋದಿಲ್ಲ, ಗ್ಲಾಸ್ ಅಂತ.
ದೀಪದಿಂದ ಅಯ್ಯಯ್ಯೋ, ನನ್ನ ಸರ. ಏಯ್, ಅದನ್ನ ಎದಕ್ಕೆ ಚೆಲ್ಲಿದಿಲ್ಲ?
ನಾ ಖಾಲಿ ಬಾಟ್ಲಿ ಕೇಳಿದ್ನಲ್ಲ.
ಖಾಲಿ ಬಟ್ಲಿ ತಗೊಂಡು, ಖಾಲಿ ಬಟ್ಲಿ ಅದಕ್ಕ.
ಹ್ಯಾಪಿ ದೀಪಾವಳಿ.